ಅಲ್ಲ, ಈಗ ಹೆಂಗ್ ಮಾಡ್ಲಿ ನಾನು? ಲಕ್ಷ್ಮಕ್ ಹೇಳ್ದಂಗ ಇವ್ರಿಗೆ ಹೇಳೋದ ಬೇಸಿ. ಯಾಕಂದ್ರ ನಾ ಭಾಳ ದಿವ್ಸ ಮುಚ್ಚಿಡಕ್ಕೂ ಆಗಂಗಿಲ್ಲ, ಹೇಳಿಲ್ಲ ಅಂದ್ರೆ ನಡೆಯಂಗೂ ಆಗಂಗಿಲ್ಲ, ಏನ್ ಮಾಡಕ್ಕೂ ದಾರಿನೂ ಇಲ್ಲ. ಹೇಳೇ ಬಿಡ್ತೀನಿ ಇವ್ರನ್ನ ಕರೆದು. ರೀ ರೀ ಏ ರೀ.
ಏನ ಬಂತಡಿ, ಆಕಳಕ್ಕ ಒಟ್ಟು ದಂಟ ಕತ್ತರಿಸಕತ್ತೀನಿ, ಹಾಕ್ ಬರ್ತೀನಿ ತಡಿ, ಬಂದಬಿಟ್ಟೆ ತಡಿ. ಹೇಳೇನ?
ರೀ, ಅದೇನಂದ್ರ, ಅಲ್ಲ, ನಾನು ಒಂದು ಲೋಟ ಸಕ್ಕರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಇವರಿಬ್ರು ನೋಡ್ರೆ ಗಂಡ ಹೆಂಡತಿ ಏನೋ ಮಾತಾಡಕತ್ತಾರ. ಸುಮ್ಮನೆ ಯಾಕೆ ಪಾಪ ಗಂಡ ಹೆಂಡತಿ ಮಾತಾಡೋ ಸ್ವಲ್ಪ ಬಿಟ್ಟು ಬಂದ್ರ ತಡಿ, ಹೋಗ್ತೀನಿ. ಅಯ್ಯ ತಡಿ, ಏನಾರ ಬೇರೆ ವಿಚಾರದ ಮಾತಾಡತ್ತಾರೇನ? ನಾ ಹಂಗ ಬಂದು ಹೋಗ್ಬೇಕನ? ಅಯ್ಯ, ಏನಾರ ಒಂದು ಕೇಳಬೇಕು. ನಾ ಕೇಳಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗಲ್ಲ.
ಏನ್ ಹೇಳ ಹೇಳ್ತೀನಿ ಅಂತ ಕರಿತಿದ್ದೆ, ಏನ್ ಹೇಳಂಗೆ ಇಲ್ಲ. ನನಗ 108 ಕೆಲಸದವು, ಅಲ್ಲಿ ಗುಡಿಯಾಗ ಕಾಯ್ತಿರ್ತಾರ. ಈಗ ನೋಡಿದ್ರ ಮದ್ವಿ ಸೀಸನ್ ಬರಕತ್ತು, ಮದ್ವಿ ಮುಹೂರ್ತ ಇಟ್ಕೊಡ್ಬೇಕು, ಆಮೇಲೆ ತೊಟ್ಲ ಬಟ್ಲ ಆವು ಇವು ಅಂತಂದು ಜಗ್ಗಿರ್ತಾವು. ನೀನ್ ಹಂಗೆಲ್ಲ ನನಗೆ ಇದು ಮಾಡ್ಬೇಡ, ಏನ್ ಹೇಳ್ಬೇಡ ಬಿಡ ಹೇಳ.
ಅದು ಹೇಳ್ತೀನಿ ರೀ, ಅದಕ್ಕೆ ಕರ್ದೇನಿ. ಹೇಳಿಕ್ರೆ ನಡೆಯಂಗೂ ಇಲ್ರಿ, ಹಂಗೈತಿ. ಅದೇನಂದ್ರ, ಹಾ ಚೆನ್ನಮ್ಮನ ಮಗಳು ಹೊಟ್ಟಿಲದಳ, ಮದುವೆ ಆಗಿಲ್ಲ ಏನಿಲ್ಲ. ಯವ್ವಾ ದೇವ್ರಿ, ಎಂತ ಕಾಲ್ ಬಂತ ಯವ್ವ. ಅದಕ್ಕ ಮಕ್ಕಳನ್ನ ಓದ್ಲಿ ಓದ್ಲಿ ಅಂತ ಪ್ಯಾಟಿ ಕಲಿಸ್ತಾರಲ್ಲ, ಇಂಥವ್ರು ಹಿಂಗಾಗ್ಬೇಕು. ಏನೋ ದೊಡ್ಡ ಓದಿ ಬಕ್ಬಾರ್ಲೆ ಬಿಡ್ತಾ ಅಂತ ದೊಡ್ಡ ದಿಮಾಕ್ ಮಾಡಿ ಕಲ್ಸಿದ್ರೆ ಗಂಡ ಹೆಂಡತಿ ಬೇಸ್ ಮಾಡ ತಗೋ. ಏನಕ್ಕೂ ಬೇಕು ಮಗಳು ಇಂಥದ್ ಮಾಡ್ಕೊಂಡ್ ಕುಂತ ಚಲೋ ಆತ್ ತಗೋ ಇವ್ರಿಗೆ.
ಏ ಏನ್ ಹೇಳಕತ್ತಿಲ್ಲ ನೀನ? ಅಲ್ಲ, ಇಂಥದ್ರಾಗ ಹಂಗ ಹಿಂಗ್ ಹೇಳೋದಲ್ಲದ, ಹೆಣ್ಣುಡುಗಿ ಜೀವನ ಪ್ರಶ್ನೆ ಐತಿದ, ಕರೆ ಒಂದ್ರ ಗೊತ್ತ ಮಾಡ್ಕೊಂಡಿಲ್ಲ. ಅಲ್ಲ, ಆಕಿ ನನ್ನ ಮಗಳು ಹಂಗಲ್ಲ. ನಾವು ಯಾರು? ಪೂಜಾರ್ ಮಂತಂದರು, ನಮಗ ಗುಡಿ ಗುಂಡಾಂತರ ಪೂಜೆ ಮಾಡೋದು ಸಂಪ್ರದಾಯಸ್ಥರ ಮಂತಂದರು. ನನ್ನ ಮಗಳು ಹಿಂಗ ಹರಿ ತಪ್ತಾಳ ಅಂತ ನನಗಿಲ್ಲ, ನನ್ನ ನಂಬಿಕೆನೇ ಇಲ್ಲ. ಅಲ್ಲ, ನೀ ಏನಾರ ಅರ್ಧ ಮಾತು ಕಟ್ಕೊಂಡು ಹೇಳ್ಕೊಬೇಡ, ಇಲ್ಲೋಡ ಮತ್ತೆ ನಿನ್ನ ಬಾಯಿಗೆ ಹಲ್ಲ ಜಜ್ಜಿ ಬಿಡ್ತೀನಿ ನಾವು.
ಇಲ್ಲ ರೀ, ನಾನು ಮೊದಲು ನಂಬಿದ್ದಿಲ್ಲ. ಆದ್ರೆ ಏನ್ ಮಾಡ್ಬೇಕು, ನಂಬಂಗ ಐತಿ. ನಾನು ತಾಯಿ ನನಗೆ ಗೊತ್ತಾಗಲ್ಲ ನಾನು ಯಾಕೆ ಸುಳ್ಳು ಹೇಳಕ್ಕೋಲಿ? ಅಷ್ಟಕ್ಕೂ ನಾನೇನು ಇದನ್ನ ಯಾರ ಮುಂದೂ ಹೇಳಿಲ್ಲ. ಅದು ಲಕ್ಷ್ಮಕ್ಕನಂತೆ ಹೋಗಿದ್ದೆ, ಏನಾರ ಗುಳಿಗೆ ಪಳಿಗೆ ಇದ್ರ ಮತ್ತಗ ಯಾರಿಗೋ ಗೊತ್ತಲ್ಲಾರ್ದಂಗೆ ಕೊಟ್ಬಿಟ್ರ ಅಂತೇಳಿ. ಆಕಿ ಏನೋ ಡಾಕ್ಟರ್ ಅಲ್ಲ ಅಂತ ಹಾಗೆ ಹೇಳ್ಕಳ್ಸಿಲ್ಲ, ನಾ ಡಾಕ್ಟರ್ ಅಲ್ಲ ಯವ್ವ, ಹೋಗು ಯಾವ್ದಾರು ಚಲೋ ಡಾಕ್ಟರ್ ಕಡೆ ತೋರ್ಸಂತೇಳಿ. ಅದಕ್ಕೆ ಏನ್ ಮಾಡ್ಬೇಕಂತ ದಿಕ್ಕ ತೋರ್ಸಲ್ತ, ಅದಕ್ಕೆ ನಿಮಗೆ ಕೇಳಕತ್ತೀನಿ, ಏನ್ ಮಾಡ್ಬೇಕ್ರಿ ಮುಂದೆ?
ಅಲ್ಲ, ನೀನು ಒಬ್ಬ ತಾಯ, ನಿನಗೆ ಒಂಚೂರ ಲಕ್ಷ್ಯ ಇರ್ಲಿಲ್ಲ ನಿನಗ, ನಿನ್ನ ಮಗಳ ಮ್ಯಾಗ ನಿನಗೆ ಲಕ್ಷ್ಯ ಇರ್ಲಿಲ್ಲ. ಯಾಕಂದ್ರ ಗಂಡ್ಮಕ್ಳು ಮಕ್ಳು ಗಂಡೂರು ಇದ್ರಂದ್ರ ಹೊರಗೆ ಅಡ್ಡಾಡ್ತಾರಲ್ಲ, ಹೊರಗೆ ಏನೋ ಚಟ ಮಾಡಿದ್ರು ಅಪ್ಪು ಗೊತ್ತಾಗ್ತಿರ್ತೈತಿ, ಅಪ್ಪು ಬಂದು ಬೈದ್ ಬುದ್ಧಿ ಹೇಳ್ತಾನ. ಆದ್ರೆ ತಾಯಿಗೆ ಮಕ್ಳು ಹೆಣ್ಮಕ್ಳ ಮೇಲೆ ಆಕಿಗೆ ನಿಗಾ ಇರ್ಬೇಕು. ಯಾಕಂದ್ರೆ ಗಂಡ್ಮಕ್ಳು ಎಲ್ಲ ರೀತಿಯಿಂದ ನಿಗಾ ಇಡಕ್ ಆಗಂಗಿಲ್ಲ. ಪ್ರೀತಿ ಮಾಡ್ಬೋದು ಅಪ್ಪ, ಆದ್ರೆ ಬೇರೆ ಇತರ ಯಾವ್ದೋ ಅವರಿಗೆ ಲಕ್ಷ್ಯ ಇರಂಗಿಲ್ಲ, ಗೊತ್ತಾಗಂಗೂ ಇಲ್ಲ. ತಾಯಿದಕ್ಕೆ ಅದು ನಿನಗೆ ತಿಳಿಬೇಕು. ಇದೆಲ್ಲ ನಿನಗೆ ಗೊತ್ತಾಗ್ಲಿಲ್ಲ ನಿನಗೆ, ಅದು ಇಷ್ಟು ದಿವಸ ಆಗಿ. ಆಮೇಲೆ ಆಕಿ ಕಾಲೇಜಿಗೆ ಹೋಗೋದು ಬಿಡೋದು ಎಲ್ಲ ನೀನು ನೋಡ್ತಿದ್ದಿಲ್ಲ. ಏನಿದೆಲ್ಲ ಮನ್ಯಾಗ ನಾನು ನೋಡ್ರಿ ಬಡ್ದಾಡಿ ಬಡ್ದಾಡಿ ಮನ್ಯಾಗ ದುಡ್ಡು ತಂದು ಹಾಕ್ಬೇಕಂತ ಅಲ್ಲಿ ಗುಡಿಯಾಗ ಕುತ್ಕೊಂಡು ಬೆನ್ನು ನಡ ಅನ್ನೋ ಸಂಗ ಪೂಜೆ ಪುನಸ್ಕಾರ ಅದು ಇದು ಅಂತ ಕೂತಿರ್ತೀನಿ. ನೀವು ಮನ್ಯಾಗ ಒಂದ್ ಮಗಳ್ ನೋಡ್ಕೊಳಕ್ಕಾಗಲ್ಲ ನಿನಗೇನು ಒಂದ್ 10 ಮಕ್ಳ ಇಲ್ಲ, ಒಬ್ಬೇ ಕಿರಕಿ ಮಗಳನ್ನ ನೆಟ್ಟು ನೋಡ್ಕೊಳ್ಳಿಲ್ಲ. ನೀನ್ ಎಂತ ತಾಯಿ ನೀನು? ನಾ ದಿನ ಅಂತಲ್ಲ. ಈಗ ಏನ್ ಹೇಳಿದ, ಏನ್ ಮಾಡ್ಬೇಕು? ಯಾರತ್ತ ಇದಕ್ಕೆಲ್ಲ ಕಾರಣ ಯಾರಂತ ಅದನ್ನೆಲ್ಲ ಬಾಯ್ ಬಿಟ್ಟಳಿಲ್ಲ. ಎಲ್ಲ ಆಕೆ ಕರೀಲಿಕ್ಕಿನ ಕರೀಲಿಕ್ಕಿನ
ಆಕಿ ಅಲ್ಲಿ ಒಳಗ ಹಂಚ್ಕೊಂಡ್ ಕುಂತಾಳ.
ಆ ಅಂಜಿಕೆ ಮಾಡುವಾಗಿರ್ಲಿಲ್ಲ ಆಕಿಗೆ. ಇಂಥ ಹೊಲಸು ತಿನ್ನ ಕೆಲಸನ ಈಕಿಗೆ ನಾವು ಮದ್ವೆ ಮಾಡಲ್ಲ ಅಂದಿದ್ವಿ. ಈಕಿಗೆ ವಯಸ್ಸಿಗೆ ಬಂದ ಮೇಲೆ ಮದ್ವೆ ಮಾಡ್ತಿದ್ದಿಲ್ಲ. ಓದಕತ್ತ ನನ್ನ ಮಗಳು ಓದ್ಲಿ, ನಾವು ಓದ್ಲಿಲ್ಲ, ನಮ್ಮ ಅಪ್ಪ ನಮ್ಮನ್ನ ಓದಿಸ್ಲಿಲ್ಲ, ಏ ಮಗಳಾದ್ರೆ ನಮ್ಮ ಮಗ ಆದ್ರೆ ಇಬ್ರು ಒಂದ ನನಗ ಅಂತೇಳಿ ಇರಕ್ಕೆ ಒಬ್ಬಾಕಿ ನನ್ಗೆ ಚಂದಾಗಿ ಓದ್ಲಿ ಅಂತ ಆಕಿಗೆ ಅಷ್ಟೆಲ್ಲ ದೂರ ತಂದು ಹಾಕಿ ಈಕಿನ ಓದ್ಲಿ ಓದಿ ಬಕ್ ಬರ್ಲಿ ಬಿಡ್ಲಿ ಅಂತ ಈಕಿ ಮಾಡಿದ್ರೆ ಇಂಥ ಹಲ್ಕಡ್ತಿ ಮಾಡ. ಕರಿಯಕಿನ ಕರಿಯಕಿನ
ಮೀನಾ, ಏ ನಿಮ್ಮ ಅಪ್ಪ ಕರೆಗೆ ಬಾರ್ವಾ.
ಏನಿನ್ನ?
ರೀ ತಡೀರಿ, ಆಕಿ ಹಂಗ ಇದ್ ಮನುಷ್ಯರಲ್ಲ ಹೊಟ್ಟೆ ಇದ್ದಕ್ಕೆ. ತಡೀರಿ, ಬಡಿ ಬಿಡತ್ಲೆ ಮತ್ತೆ ಏನಾರ ಆತಂದ್ರ. ಸ್ವಲ್ಪ ಸರಿ ಹಿಂದಕ್ಕೆ ಸರಿ, ಸಿಟ್ಟಿನಾಗ ಬುದ್ಧಿ ಕೊಡಬಾರ್ದು ಯಾವಾಗ್ಲೂ. ಸ್ವಲ್ಪ ಸರಿ, ನನಗೂ ಅಷ್ಟೇ ಸಿಟ್ಟು ಬಂದಿತ್ತು, ಆದ್ರೆ ಏನ್ ಮಾಡ್ಲಿ, ಕೈ ಕಟ್ಕೊಂಡು ಕೂತೀನಿ ಅಷ್ಟೇ. ಸರ್ಕೋರಿ ಹಿಂದ್ ಸರಿ ರೀ.
ಈಕಿನ ಸಣ್ಣ ಕೂಸಿದ್ದಾಗಿಂತ ಎದೆ ಮೇಲೆ ಹಾಕೊಂಡು ಮಗಳು ಮಗಳು ಅಂತ ಅಷ್ಟು ಪ್ರೀತಿ ಮಾಡಿದೆ. ಆದ್ರೆ ಈಕಿ ಇಂಥ ನಂಬಿಕೆ ದ್ರೋಹ ಮಾಡ್ತಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವಾಗಿಂದ ಹೊಡ್ಲಾರ್ದಕ್ಕೆ ಈಗ ಹೊಡ್ತೀನಿ ನಾನು ನಮ್ಮ ವಯಸ್ಸಿಗೆ ಬಂದ್ಮೇಲೆ. ಏನ್ ಮಾಡ್ಲಿ, ಸಿಟ್ಟು ಕೈ ಎತ್ತಂಗ್ ಮಾಡ್ತೀವತ್ತು. ಆದ್ರೆ ಈಗ ನನಗ ಏನ್ ಮಾಡ್ಬೇಕೀಗ? ಈ ಆಕಿನ್ ಕೇಳ, ಯಾರ ಬದ್ಮಾಸ್ಗಳ ಮಗ ಕೇಳಕಿನ.
ಏ ಹೇಳಲೇ, ಹೇಳ, ನಿಮ್ಮಪ್ಪ ಕೇಳಕತ್ತಾನಲ್ಲ ಹೇಳ, ಬಾಯ್ ಬಿಡು. ಅಪ್ಪ, ನನ್ನ ಕಾಲೇಜ್ನಾಗ ರಮೇಶ್ ಅಂತ ಒಂದು ಹುಡುಗ, ಅದನ್ನ ಲವ್ ಮಾಡಿದ್ದೆ. ಆತ ನನ್ನ ಲವ್ ಮಾಡ್ಯಾನ. ಇಬ್ರು ಮದುವೆ ಆಗ್ಬೇಕಂತಂದು ಇಷ್ಟಪಟ್ಟಿವಿ, ಆದ್ರೆ ಹೇಳಕ್ ಧೈರ್ಯ ಆಗಿರ್ಲಿಲ್ಲ ಅಷ್ಟೇ.
ಇದನ್ನೆಲ್ಲ ಮಾಡೋ ಮುಂದೆ ಧೈರ್ಯ ಇತ್ತನ? ಆ ನಾಚಿ ಬರಲ್ಲ, ನನ್ನ ಮುಂದೆ ನಿಂತು ಮಾತಾಡಕತ್ತಿಯಲ್ಲ. ಹೆಣ್ಣ ನೀನು, ಹೆಣ್ಮಕ್ಳು ಮಾಡೋಂತ ಯಾವ್ದಾರ ಒಂದ್ ರೈತ ನಿನಗ ಯಾವ ಧೈರ್ಯದ ಮೇಲೆ ನೀನು ಅದನ್ನಂತಲ್ಲಿ ಹೋದಿ? ಅಲ್ಲ, ನಿನಗೆ ಅವತ್ತು ಒಂದೊಳ್ಳೆ ಕೈ ಕೊಟ್ಟನಂದ್ರ ಈಗ ಆತನ್ ಹೋಲಿ ಈ ಏನಾರ ಕೈ ಕಾಲು ಹಿಡ್ಕೊಂಡ್ರೆ ಒಪ್ಪಿಸ್ಬೋದು. ಯಾವ ಜಾತಿ ಅವನು, ಯಾವ ಜಾತಿ ಅವನು? ನಾವು ನೋಡಿದ್ರ ಗುಡಿ ಪೂಜಾರಿ, ಅದ್ರಲ್ಲಿಂದಾನೆ ನಾವು ಹೊಟ್ಟೆ ಪಾಡು ನಡೆಯಕತ್ತೈತಿ. ನೀನ್ ಜಾತಿ ಕೆಡಿಸಿದ್ರೆ ನಮ್ಮ ನಮ್ಮ ಮನುಷ್ಯನಿಗೆ ಯಾರು ತುಳಿತಾರ? ನನ್ನ ಜ್ಯೋತಿಷಿಗೆ ಯಾರು ಬೆಲೆ ಕೊಡ್ತಾರ ನನಗ? ಹೇಳ, ಯಾರವನು, ಯಾ ಕುಲ್ದವನು?
ಅಪ್ಪ, ಅದು ನನಗೆ ಫಸ್ಟ್ ಗೊತ್ತಾಗ್ಲಿಲ್ಲ, ಆಮೇಲೆ ಆಮೇಲೆ ಗೊತ್ತಾತು ಅವನು ಕೊರ್ರವನಂತ.
ಏನ ಕೊರತ್ನ? ಅಲ್ಲ, ಅಯ್ಯೋ, ನಾವ್ಯಾರು, ನಮ್ಮ ಮನೆ ಏನು, ನಮ್ಮ ಮನೆತನೇನು, ನಮ್ದೇನು, ನಮ್ಮ ಆಚಾರ ವಿಚಾರ ಏನು? ಅಲ್ಲ, ನಿನ್ ಬುದ್ಧಿ ಎಲ್ಲೋಗಿತ್ತು? ಬೆಳೆದ್ ಬಂದಿಯಲ್ಲ ನನ್ನ ಕೈಯಾಗ, ಸಂಪ್ರದಾಯದಾಗ ಆಚಾರ ವಿಚಾರದಾಗ ಬೆಳೆದ್ ಬಂದಿಯಲ್ಲ, ನಿನಗೆ ಇಂಥ ಹೊಲಸ್ತಾನೆ ಕೆಲಸ ಮಾಡಕ್ಕೆ ಅನ್ನಿಸ್ಲಿಲ್ಲ. ಅಲ್ಲ, ಪ್ರೀತಿ ಮಾಡಿದೆ, ಹೋಲ್ ಅಂದೆ, ಹೇ ಇಷ್ಟೆಲ್ಲ ಆದ್ರೂ ಹೋಲ್ ಬಿಡು, ನಮ್ಮ ಜಾತಿ ಯಾವ್ದೋ ಒಂದಾದ್ರ ಕಟ್ಬಿಡೋಣ, ಅಳಿಯ ಅಂತಂದ್ ಮಾಡ್ಕೊಂಬಿಡೋಣ, ಮಂದಿ ಗೊತ್ತಾಗೋಕ್ಕಿಂತ ಮುಂಚೆಕ ಅಂತಂದಾರ ಸಮಾಧಾನ ಮಾಡ್ಕೋಬೇಕು ಅನ್ನೋಷ್ಟೊತ್ತಿಗೆ ಇಂಥ ನಮ್ಮಿಂದಾಗಲ್ಲ. ಏ ನಡಿಲೆ, ಬಡ ಬಡ ಎಲ್ಲರ ಹೊಲ್ದಾಗ ಹೋಗಿ ಯಾವ್ದಾರ ಒಂದ್ ಗಿಡಕ್ಕೆ ಊರ್ಲಕ್ಕೊಂಡು ನಡಿ.
ರೀ, ಏನ್ ಮಾತು ಅಂತ ಮಾತಾಡಕತ್ತೀರಿ?
ಇನ್ನೇನ್ ಮಾಡೋದು, ಇನ್ನೇನ್ ಮಾಡೋದು ಹೇಳು? ಇಂತಹ ಮಗಳನ್ನ ಕಟ್ಕೊಂಡು ಜೀವನ ಮಾಡಿ ಮರ್ಯಾದೆ ಕಳ್ಕೊಳ್ಳೋಕ್ಕಿಂತ ಉರ್ಲ್ ಹಾಕೊಂಡು ಮರ್ಯಾದೆ ಉಳಿಸ್ಕೊಳ್ಳೋದು ಬೇಸಿ. ಈ ಬೇಡ, ಮರ್ಯಾದೆ ಕಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಇಷ್ಟು ದಿವಸ ನನ್ನ ಎಷ್ಟು ಜನ ನನ್ನ ಕಾಲ್ ಬಿದ್ದು ನನ್ನ ಕೈಯಾಗ ಎಲ್ಲ ಶಾಸ್ತ್ರ ಕೇಳಿದವರು, ನಿಮ್ಲಿಂದ ನಮ್ಗೆ ಎಷ್ಟು ಒಳ್ಳೆ ತೆಗೈತಿ ಒಳ್ಳೆ ತೆಗೈತಿ ಅಂತಂದು ಹೇಳಿ ಅಷ್ಟು ನಮ್ಗೆ ಗೌರವ ಕೊಟ್ಟಂತ ಈ ಊರಾಗ ತಲೆ ಎತ್ತಲಾರ್ದಂಗೆ ಮಾಡಲಿಕ್ಕೆ, ಈ ತಲೆ ಎತ್ತಲಾರ್ದಂಥ ಜೀವನದೊಳಗೆ ನಾನು ಬದುಕಕ್ಕೆ ಇಷ್ಟ ಇಲ್ಲ. ನಾನು ಇಲ್ಲ, ನೀನ್ ಸಾಯ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ನಾನು ಮೊದಲೇ ಊರ್ಲ್ ಹಾಕೋತೀನಿ.
ಅಪ್ಪ ಅಪ್ಪ, ನಾ ಮಾಡಿದ ತಪ್ಪಿಗೆ ನೀವು ಜೀವ ಕಳ್ಕೊಳ್ಳೋದು ನನಗೆ ಇಷ್ಟ ಇಲ್ಲಪ್ಪ. ಬೇಡ, ನೀವಿಬ್ರು ಚೆನ್ನಾಗಿರ್ಬೇಕಪ್ಪ, ನನ್ನ ತಪ್ಪಾಗೈತಪ್ಪ ಅಪ್ಪ ಅಂತ ನಿರ್ಧಾರ ಮಾಡ್ಬಿಡ್ರಪ್ಪ, ನಿಮ್ ಕಾಲು ಹಿಡಿದು ಬಿಡ್ಕೋತೀನಪ್ಪ, ಏನೋ ಮಾಡ್ಕೋಬೇಡ್ರಿ ಅಪ್ಪ. ಅಯ್ಯೋ ಮನೆ ಹಾಳಿ ಮಾಡೋದೆಲ್ಲ ಹಲ್ಕಟ್ಗಿರಿ ಮಾಡಿ ಅಂತ ದೊಡ್ಡ ಒಳ್ಳೆ ಪೂಜಾರಿ, ಎಷ್ಟು ತಲೆಮಾರ್ಲಿಂದ ಅವ್ರ ಮನೆತನದಾಗ ಪೂಜೆತನ, ಒಳ್ಳೆ ಸಂಪ್ರದಾಯ ಆಚಾರ ವಿಚಾರ ಜ್ಯೋತಿಷ್ ಹೇಳ್ಕೊಂಬಂದವ್ರ ಮನ್ಯಾಗ ಇದೆಂತ ಹುಡ್ತೇವ ಕೆಟ್ಟ ಹುಳ ಇದೆ. ಪಾಪ ಪೂಜಾರಪ್ಪನ ಕಣ್ಣ ಕಣ್ಣೀರ್ ನೋಡಕ್ ಆಗವಲ್ತು.
ನೀನೇನು ಹತ್ತು ನಾಟಕ ಮಾಡ್ತೀನಿ ಅಂದ್ರು ನಾನೇನು ಮನಸ್ಸು ಕರಗ್ತೈತೆ ಅಂತ ತಿಳ್ಕೊಬೇಡ, ಕರಗದಿಲ್ಲ. ನಿನ್ನ ಏನ್ ಮಾಡ್ಲಿ? ಇಲ್ಲ, ಯಾವನವನು ಹೊಲೆರವನಾಗ್ಲಿ ಯಾವನೋ ಅಂದಿಲ್ಲ, ಕಟ್ಕೊಂಡು ಹೋಗು, ನಮ್ಮ ತಲೆ ತಗೊಂಡ್ಬಿಡ್ತೀವಿ ನಮ್ಮ ಮಗಳಲ್ಲ ಅಂತಂದು. ಯಾವನೋ ತೋರಿಸ್ತಾನೆ ತೋರಿಸ್ತಾನೆ. ಎಲ್ಲೈತ ಅವ್ರ ಮನೆ? ನಡಿ, ಕರ್ಕೊಂಡು ನಡಿ ನಡಿ. ಯಾವ ಊರು? ಇದ ಊರ ಏನ್ ಬೇರೆ ಊರ?
ಇಲ್ಲೇ ಬಾಜು ಊರಪ್ಪ. ಆತ್ನು ನಾನು ಇಬ್ರು ಒಂದೇ ಬಸ್ನಾಗ ಕಾಲೇಜ್ಗೆ ಹೋಗ್ತಿದ್ವಿ, ಇದೇ ಬಾಜು ಊರಾಗ ಇದ್ದಾನ.
ನಡಿ, ಹೋಗ ನಡಿ. ಆತಗೆ ಹೆಂಗಾರ ಮಾಡಿ ಗಂಟು ಹಾಕಿ ತಲೆ ತಗೋತ್ ನಡಿ.
ಯವ್ವ, ಏಯ್, ನನ್ನ ಕೈ ನೋಡ್ಕೊಂತ ಗೊತ್ತೆ, ಹೋಗಿ ನಿಮ್ಮ ಅಪ್ಪಗೆ ಹೋಗ. ನನಗೂ ಅಷ್ಟೇ ಮರ್ಯಾದೆ ಮಾನ ಇದ್ದು ಇಲ್ಲಿ ಕಳ್ಕೊಂಡ್ರೆ ಯಾವ ಮನುಷ್ಯನ ಬದುಕಕ್ಕಾಗಂಗಿಲ್ಲ. ನಿಮ್ಮ ಅಪ್ಪನ ಪರಿಸ್ಥಿತಿ ಒಳಗ ನಾನು ನಿಂತು ನೋಡಿದ್ರೆ ಯಪ್ಪ ಹೆಂಗಾರ ಜೀವನ ಮಾಡ್ಬೇಕು ಅನ್ನಂಗಾಗತ್ತೆ. ಎಲ್ಲರ ಮುಂದೆ ತಲೆ ತೆಗಿಸ್ಬೇಕಾಗತ್ತೆ. ಬೇಡ, ನಿಮ್ಮ ಅಪ್ಪ ಹೇಳೋದು ಕರೆ ಐತಿ. ಯಾವತ್ತಾದ್ರೂ ನಿನ್ನ ಮದುವೆ ಮಾಡೋದಲ್ಲ. ನೀನು ಹೆಂಗೆ ಹೊಟ್ಟೆ ತುಂಬಿಸ್ಕೊಂಬಂದಿರಿ, ಆತಗ ಮದುವೆ ಮಾಡಿ ಕೈ ಬಿಟ್ಬಿಡ್ತೀವಿ ಅತ್ತ. ಮಕ್ಕಳೆಲ್ಲ ನಮ್ಮ ಪಾಲಿಗಂತ ಮಕ್ಕಳು ಬದುಕ್ತೀವಿ. ನಡಿ, ನಿಮ್ಮ ಅಪ್ಪ ಹೋಗಿ ನೋಡಿ ಹೋಗೋ. ಯವ್ವ, ಮತ್ತೆ ನಾನು ನೋಡಿಗಿಡ ಯಾರ ಹೋದಂಗಾಯ್ತಲ್ಲ ಇಲ್ಲಿ? ಯಾರವರು?
ಇಲ್ಲೋಡ ಯವ್ವ ಲಕ್ಷ್ಮಕ್ಕನ, ಯವ್ವ ಮನೆಗೆ ಇಬ್ರು ಸ್ವಸ್ತ್ರ ಮಗಳು ಆರಾಮ್ ನೋಡ್ ಜೀವನ. ಆರಾಮ್ ಸ್ವಸ್ತ್ರ ಮಾಡಿ ಮಾಡ್ಕೊಡ್ತಾರ. ಟಿವಿ ನೋಡ್ಕೊಂತ ಎಷ್ಟ್ ಚಂದ ನಕ್ಕೊಂತ ಕುಂತಾವಡ ಯವ್ವ. ನಮಗೆ ಯಾವಾಗ ಸಿಗುತ್ತೆ ನೀ ಪುಣ್ಯ. ಹೌದಲೇ ವಿಜಿ, ಭಾರಿ ಆರಾಮ್ ಬಿಡವ. ಏ ಮಾತಾಸ್ಲೆ, ಟಿವಿ ನೋಡ್ಕೊಂತ ಅದ್ರಾಗ ಮಳಿಬಿಟ್ಟ. ಮಾತಾಸ್ ಮಾತಾಸ್ Laxmikka. ಅರೆ ಲಕ್ಷ್ಮಂದು ಅಕ್ಕ ಹಿಂಗ್ಯಾಕೆ ಏನಾಗ್ತಾ ಇದಾರೆ? ಬೂತ್ಗೆ ಏನಾಗ್ತಾರಲ್ಲ ಹಂಗೆ ಆಹಾ ಹಿ ಅಂತೇಳಿ. ಮಾತಾಸಿ ಮಾತಾಸಿ ಜಲ್ದಿ, ಇಲ್ಲ ಅಂದ್ರೆ ಅವರು ನಮಗೆ ಮರೆತು ಆ ಟಿವಿ ಒಳಗೆ ಅವರೇ ಆಗ್ಬಿಟ್ಟಿರ್ತಾರೆ. ಯವ್ವ ಲಕ್ಷ್ಮಕ್ಕ, ಅಯ್ಯ ವಿಜ್ಜಿ ಆಡ್ಬಿಟ್ಟಿ ಅಲ್ಲೇ ಮಲಕ್ ಮಾತಾಸ ನೋಡು. ಒಮ್ಮಕ್ಳಿಗೆ ಕಿವಿಯಾಗ ಬಂದು ಒದರಿದಿ, ಒಂಥರ ಅಂಜಿಕೆನ ಬಂತ ನನಗ. ಈ ಹಿಂಗನ ಮಾಡದ ಯಾಕ ಚಂದಾಗಿ ಮಾತಾಸಿದ್ರೆ ಓನಲ್ಲ ನಾನು. ಯವ್ವ, ನಾವು ಅವಾಗಿಂದ ಮೂರು ಮಂದಿ ಹಿಂಗ ಕರೆಕತ್ತೀವಿ, ನೀನ್ ಆ ಕಿವಿ ಒಳಗೆ ಕುಂತ್ಬಿಟ್ಟಲ್ಲಿ ಏನ ನಮ್ಗೆ ಖುಷಿ ಖುಷಿ ಅಂತ ನಗದು ಏನ್ ಜೋರೇ ನಡ್ಬಿಟ್ಟತ್ವ. ನಮ್ನ ಏನ್ ಮಾತಾಡ್ಸಿದ್ರು ನೀವು ಒಳ್ಳೆ ನೋಡುವಲ್ಲಿ, ಅದಕ್ಕೆ ಮುಂದ್ ಬಂದ್ ಕರದ್ನಿ. ಅಲ್ಲಲ್ಲೇ ಅಪ್ಪ ಅಪ್ಪ ಪಾಂಡುದಾಗ ಆತ ನೀತಿ ಹೆಂಗ ಮ್ಯಾಗ್ಲಿಂದ ಎತ್ತೆತ್ತಿ ಹೋಗಿತ್ತಲ್ಲ ಗಂಡನ. ನನಗೂ ಹಂಗ ಒಂದ್ ಸಲ ನಾನು ನನ್ನ ಗಂಡನ ಎತ್ತಿ ಒಗಿಬೇಕಂತ ಆಸೆ. ಒಂದ್ ಕೆಲಸ ಮಾಡೋಣ, ನಾವು ಅಷ್ಟು ಒಂದು ಇದನ್ನ ಏನದು ಕಾಂಪಿಟೇಷನ್ ಇಡೋಣ. ಯಾರು ಜಾಸ್ತಿ ಹೈಟ್ನಾಗಿಂತ ಗಂಡನ ಹೋಗಿತ್ತಾರ ಅವರೇ ಫಸ್ಟ್ ಪ್ರೈಸ್. ಹಂಗ ಮಾಡೋಣ. ಅಯ್ಯಯ್ಯೋ ಲಕ್ಷ್ಮಕ್ಕ, ಏನಯ್ಯವ ನೀ ಏನ್ ಮಾತಾಡಕತ್ತಿ? ಮ್ಯಾಲಿಂದ ಎತ್ತಿ ಹೋಗಿದ್ರೆ ಉಳಿದಾರ ಉಳಿದಾರ ನಮ್ ಗಂಡ್ರು. ಏ ನಮ್ ತಾಳಿ ಕುತ್ತ ತಂದ್ಬಿಟ್ಟಿ ಬಿಡವ ನೀನು. ಯವ್ವ, ನಾ ಮಾತ್ರ ಇದಕ್ಕೆ ಮರೇ ಒಪ್ಪಲ್ಲವ. ವಿಜ್ಜಿ ಪಾತಿ ಬೇಕಿದ್ರೆ ಒಪ್ಪಿದ್ರ ಅವ್ರ ಜೊತೆ ನೀನ್ ಕಾಂಪಿಟೇಷನ್ ಇಡ್ಬೇಕಿದ್ರೆ ನಾ ಮಾತ್ರ ಒಪ್ಪಲ್ಲವ. ಜಯಂದು ಅಕ್ಕ, ನೀವು ಹೆಂಗೆ ಮಾಡ್ತಾ ಇದ್ದೀರಿ? ನೀವು ನಮ್ಗೆ ಸಿಗಿಸಿ ನೀವು ಮೋಸ ನೋಡ್ತಾ ಇದ್ದೀರಾ. ನಮ್ದು ಕುಮಾರ್ದು ನಮ್ಗೆ ಭಗವಾನೇ, ನಾವು ಒಪ್ಪೋದಿಲ್ಲ. ಯವ್ವ, ನಾನಂತೂ ಮರೆ ಒಪ್ಪಲ್ಲವ. ಅಲ್ಲ ಲಕ್ಷ್ಮಕ್ಕ, ಗಂಡನ ಯಾರ ಮೇಲಿಂದ ಹೋಗಿದ್ರೆ ಉಳಿದಾರ ಉಳಿದಾರ ನನ್ನ ಯವ್ವ ಉಳಿಲಿಕ್ಕಿಲ್ಲ. ಹಾಗಾಗಿ ಒಂದೇ ಸಲ ಹೋದ್ರೂ ಒಂದೇನೋ ಒಂದು ನಡ ಮುರ್ಕೊಂಡು ಕಾಲ್ ಮುರ್ಕೊಂಡು ಬಿದ್ದಲ್ಲೇ ಬಿದ್ದಂದ್ರೆ ಏನ್ ಮಾಡೋದು ಯವ್ವ? ಆಗಲ್ಲ. ಅಯ್ಯ, ಇಷ್ಟ ಅನ್ನ ನಿನ್ ಪ್ರಾಬ್ಲಮ್. ಹಂಗಿದ್ರ ಇನ್ನ ಜಾಸ್ತಿ ದೂರ ಮ್ಯಾಗತ್ತ ಹೋಗಿ ಒಂದೇ ಸಲ ಮ್ಯಾಲ ಹೋಗಂಗ ಹೋಗದ್ಬಿಡು, ಆಗ್ಬಿಡ್ತೈತಲ್ಲ ಎಲ್ಲ ಪ್ರಾಬ್ಲಮ್ ಸಾಲ್ವ್. ಯವ್ವ ಲಕ್ಷ್ಮಕ್ಕ, ನಿನ್ ಕೈ ಹಿಡಿತೀನಿ, ನಿನ್ ಕಾಲಿ ಬೋತೀನಿ, ಬೇಡ ಯವ್ವ. ಮೊನ್ನೆ ನೀನು ಒಂದಿಟ್ಟಾಗ ಏನೋ ಕೊಟ್ಟಿದ್ದಲ್ಲ, ಅವಾಗ ನನ್ ಗಂಡನ ಜೀವ ಬಾಯಿ ಬಂದು ಹೋತು. ನಾವು ಏನ್ ಅನ್ಭವಿಸ್ಬೇಕಿಲ್ಲ ಅನ್ಸ್ ಮತ್ತೆ ಏನಾರ ತಂದಿರ್ಬೇಡ. ಹೋಲಿ, ಈ ಏನ್ ಮಾಡ್ಕತ್ತಿ? ನಾಷ್ಟ ಏನ್ ಮಾಡಿದಿ ಸಾಸು? ಇವ ಲಕ್ಷ್ಮಕ್ಕ, ಅಲ್ಲಿನ ಸೊಸಿ ಏನಂತ ಅಲ್ಲಿ ನೋಡ್ಕಿ, ಅಲ್ಲಿ ಕೇಳ, ಅಲ್ಲಿ ಕೇಳ ಮೊದ್ಲು. ಅಲ್ಲಿ ಈಕಿನ ಹೊಳ್ಳು ಏನ ಅಂದ್ ನೋಡಕ್ಕಿ ಕೇಳಿ ಏನಂತ. ಏನವ ಸಾಸು ಬಾಟಿ ಕಾಯಿಗಿ? ಆ ಯವ್ವ, ನನ್ ಸೊಸಿ ಏನ ಅನ್ನಕತ್ತ. ಈಗ ಇವ್ರ ಮುಂದೆ ಮರ್ಯಾದೆ ತಕೊಳಕ್ ನನಗೆ ಇಷ್ಟ ಇಲ್ಲ. ಏ ಹಡ್ಬಿಟ್ಟಾರ ಮೊದ್ಲೇ, ಏನಾರ ಅಂದ್ರೆ ಏನಾರ ಅಂತಾರ. ಈಕೆ ನೋಡಿದ್ರೆ ಏನಂತ ತಿಳಿಯವಲ್ತು. ಏನಂತ ಹೇಳಯ್ಯವ್ವ ನನಗೆ ಈಗ? ಲಕ್ಷ್ಮಕ್ಕ, ನಿನ್ ಸೊಸಿ ಏನ ಅಂದ್ಲಲ್ಲ, ಏನಂತ? ಅಲ್ಲ ತಡಿ, ಪಾತಿನ ಕೇಳ್ತೀನಿ ತಡಿ. ಲೇ ಪಾತಿ, ನೀನ್ ಯಾಕೆ ಬಾಯ್ ತಕ್ಕೊಂಡ್ ಅಲ್ಲ, ನೀ ಮಾತಾಡವು ಅಕ್ಕಿ ಮಾತಾಡವು ಹಂಗ ಅನಸ್ತಾವಪ್ಪ. ಸೇಮ್ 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 ಅಲ್ಲ. ಅರೆ ನೈರೇಮ್ಮ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು ಉರ್ದು, ಅವ್ರು ಮಾತಾಡ್ತಾರ ಲಂಬಾಣಿ ಭಾಷೆ. ಅಯ್ಯ ಲಕ್ಷ್ಮಕ್ಕ, ಹಂಗಾರ್ ಗದ್ಲಾತವ. ಯಾಕ್ಲೆ? ಅಲ್ಲ, ಈ ನಿನ್ ಸೊಸಿ ಬೈಯಾಕತ್ತಾಳ ಹೊಗಳಕತ್ತಾಳ ಒಂದು ಗೊತ್ತಾಗಲ್ಲ. ಒಂದ್ ವೇಳೆ ಪಾತಿಗೆ ಇವೆಲ್ಲ ಅರ್ಥ ಆಕ ಒಂದಿದ್ರ ನಾವು ಆಕಿನ್ ಕೇಳ್ಬೋದಿತ್ತು. ನಿನ್ ಸೊಸಿ ಒಂದ್ ವೇಳೆ ಬೈದಿದ್ರು ಆಕಿನ್ ಕೇಳಿ ವಾಪಸ್ ನೀನು ಬೇಸ್ ಬೈಯಾಕ ಇರ್ತಿತ್ತು. ಅವ್ರೇನ್ ಮಾಡ್ಬೇಕು, ಪಾತಿಗೂ ಅರ್ಥ ಆಗೋಲ್ತಂತ. ಈಗ ನಿನ್ ಸೊಸಿ ಬಂದು ಬರಬರ ನಮ್ಮ ಮುಂದ ಮಕ್ಕ ಮಕ್ಕ ಬೈಯಾಕತ್ತಾಳ. ಥೂ, ಹಿಂಗ್ ಬೈಸ್ಕೊಂತೀಯ? ಅಯ್ಯ, ಸ್ವಸ್ಥರು ಬಾಳ ಬೆರಿಕಿರ್ತಾರ, ಭಾಷೆ ಗೊತ್ತಿಲ್ಲ ಅಂದ್ರ ಬೈತಾರ. ಹಂಗ ಬೈದಿರ್ಬೇಕು ನಿನಗೀಗ. ಅರೆ ಯಾಣಿ ತುಂಬಿ ಬಾಟಿ ಕಾಯಿಗಿ. ಏ ಲಕ್ಷ್ಮಕ್ಕ, ಏನ ಏಡಿ ಪಾಡಿ ಅಂತಾಳಲ್ಲ ಯವ್ವ ಈಕಿ. ಯವ್ವ, ಏನ ಏಡಿ ಮಾಡಾಳ ನನ್ನ ಮನ್ಯಾಗ ಅಡಿಗೆನಕಿ? ಯವ್ವ, ನೀ ನೋಡಿದ್ರ ಅದು ನಮ್ಮಿ ಏನಾರ ಏನಾರ ನೀವು ಆಕಿ ನೋಡಿದ್ರು ಕೋಳಿ ಕುರಿ ಏಡಿ ತಿನ್ನ ಇದ್ರಾಗ ಅದನ್ನ ಮಾಡಿಟ್ಟಾಳ ನೋಡ ನಿನಗೆ. ಎಲ್ಲ ಆಡ್ಬಿಟ್ಟಿ. ಅಲ್ಲಲೇ, ನಮ್ಮ ಮನ್ಯಾಗ ಹಿಂಗ ಕಪ್ಪು ಕಡಿ ಮಾಡಂಗಿಲ್ಲ ನಾವು. ಅಲ್ಲ, ನೀನು ಮೊದಲ ಮದ್ವಿಕ್ಕಿಂತ ತಿಂದಿರ್ಬೋದು ಮುಂಚೆಕ, ಆದ್ರ ನಮ್ಮ ಮನೆ ಬಂದ್ಮ್ಯಾಗ ಅದನ್ನೆಲ್ಲ ಬಿಟ್ಬಿಡು. ಈಗ ನಮ್ಮ ಮನ್ಯಾಗ ನೀನು ಐನರಿಕೆಗೆ ನೀನು ಈಗ ನೀ ಏನಾರ ನಮ್ಮದು ಹಿಂಗ ಕಪ್ಪು ಕಡಿ ಮಾಡೋದು ಇಂಥವೆಲ್ಲ ಮಾಡಿದ್ರೆ ಹೊಲ್ಸ ಮಟ್ಟ ತುತ್ತು. ನಮ್ಮ ಮನ್ಯಾಗ ಹಂಗೇನಾರ ಮಾಡಿದ್ರ ಹಾವು ಚೋಳು ಜಡಿಗೆ ಬರ್ತಾವು, ಮುಚ್ಚಟಾಗೆ ಮಾಡಕ್ ಹೋಗ್ಬೇಡ. ಅಲ್ಲ, ನೀ ಹಂಗೇನಾರ ಮಾಡಿದ್ರೆ ನೀನ್ ನಿಲ್ಲೋಡ ನಿನ್ನ ಉಗ್ದ ಹಾಕ್ಬಿಡ್ತೀನಿ. ನೀನಿಲ್ಲ ಎದಕ್ಕೆ ಅದನ್ನ ಮಾಡಿದಿ? ಯವ್ವ, ಮಾನ ಮರ್ಯಾದೆ ತೆಗದಿ. ಅದು ಹೋಗಿ ಹೋಗಿ ಬೆಂಗ್ಳೂರ್ ಮುಂದೆ ಬಂದು ಅಳಕತ್ತಿದಿ. ಅದನ್ನ ಚಲೋ ಮೊದಲು ಚೆಲ್ಲಿ ಮನೆಗೆಲ್ಲ ಗೋಮೂತ್ರ ಹಾಕಿ ಸ್ವಚ್ಛ ಮಾಡು ನಡಿ. ಅರೆ ನೈ ಸಾಸುಮಾ, मैंने बनाई बाटी, बाटी बनाई हमने. ಅರೆ ಲಕ್ಷ್ಮಣ್ ಅಕ್ಕ, ನಮ್ಗೆ ತೋಡ ತೋಡ ಅರ್ಥ ಆಗ್ತಾ ಇದೆ. ಅವರು ಬಾಟಿ ಬನಾಯಿ ಅಂದ್ರೆ, ಆ ಬಾಟಿ ಅಂದ್ರೆ ಮಾಲೂಮ್ಗೆ ನೈ, ಅವರು ಏನೋ ಮಾಡಿದಾರಂತೆ, ನಿಮ್ಗೆ ತಿನ್ನಕ್ಕೆ ಕರ್ತಾ ಇದ್ದಾರೆ ಅಷ್ಟೇ. ಹಂಗಾರ ಆತ್ಬಿಡು. ಏಡಿನ ಮಾಡ ಲಕ್ಷ್ಮಕ್ಕ, ನಿನಗ ಏಡಿ ಮಾಡಿ ತಿನ್ನಕ್ಕ ಕರೆಯಕತ್ತಾಳ. ಯವ್ವ, ನಾ ಮಾತ್ರ ಒಲ್ಲವ ಯವ್ವ. ಬಾಟಿ ಹಂಗಂದ್ರೆ ಕರೆ ಅಂದ್ರೆ ಈಕಿ ಏಡಿ ಮಾಡಿ ನನ್ನ ಊಟಕ್ಕೆ ಕರೆಯಕತ್ತಾಳ, ಹೌದಿಲ್ಲ? ಯವ್ವ ಯವ್ವ, ಆಡ್ಬಿಟ್ಟಿ. ಇನ್ನ ಮನೆಗೆ ಇದು ಒಂದಲ್ಲ, ಇನ್ನ ಏನ್ ಮಾಡ್ತಾಳ? ಊರಾಗ ಮರ್ಯಾದೆ ತೆಗಿತಾ ಬಿಡಿಕಿ ಈಕಿ. ಈಕಿನ್ನ ಬರ್ಲ ನನ್ನ ಮಗ, ನನ್ನ ಮಗ ಬರ್ಲಿಕ್ಕಿನ್ನ ಮೈಯನ್ ಮಗ್ಳನ್ನ ಮುರಿಸ್ತೀನಿ ಈಕಿನ್ನ.